Esteemed guest, the Honorable Chief Minister of Karnataka, Ayushman Siddaramaiah. A great privilege to welcome Honorable Home Minister of Karnataka, Dr. G. Parameshwar, a leader whose vision, dedication, and service to society inspire all. His presence today brings warmth, wisdom, Social Welfare Minister of Karnataka, Dr. H.C. Mahadevappa, a true champion of compassion, equality, and dedicated public services. His tireless efforts to uplift the underprivileged and empower society.
ಪರಿಚಯಿಸಿದಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಈ ವೇದಿಕೆಯಲ್ಲಿ ಸಮರ್ಪಣ.
ಬುದ್ಧ ಹೇಳಿರ್ತಕ್ಕಂಥ ವಿಚಾರ ಇದು. ದ್ವೇಷದಿಂದ ದ್ವೇಷವನ್ನು ಎಂದೂ ಗೆಲ್ಲಲಾಗದು. ಪ್ರೀತಿಯಿಂದ ದ್ವೇಷವನ್ನು ಗೆಲ್ಲಬಹುದು. ಗೌತಮ ಬುದ್ಧ. ಬೌದ್ಧ ಧಮ್ಮವನ್ನು ಹರಡಿದರೆ ಮನುಕುಲದ ಸೇವೆ ಮಾಡಿದಂತೆ. ಡಾಕ್ಟರ್ BR Ambedkar ಹೇಳಿರ್ತಕ್ಕಂಥ ಮಾತು.
ಶೋಷಣೆಯನ್ನು ನಿಲ್ಲಿಸಬೇಕು ಅಂತಕ್ಕಂಥದ್ದು ಇದು ಇವತ್ತಿನ ಸಾಕ್ಷಿ ಪ್ರಜ್ಞೆ ಅಂತಕ್ಕಂಥದ್ದನ್ನು ಕೂಡ ವ್ಯಕ್ತಪಡಿಸ್ತಾ, ನಾನು ಯಾಕೆ ಈ ಒಂದು ಧಮ್ಮ ಪಯಣವನ್ನು ನಾನು
So please welcome on the stage. ಈವರೆಗೂ ಕೂಡ ನಾವು ಧಮ್ಮ ಸ್ವಾಗತವನ್ನು ಅರ್ಪಿಸುತ್ತಿದ್ದೇವೆ. ಶ್ರೀಯುತ ಧ್ರುವನಾರಾಯಣ ಸಾಹೇಬರು ಅವರ ಸವಿ ನೆನಪಿನಲ್ಲಿ ದರ್ಶನ್ ಧ್ರುವನಾರಾಯಣ ಸಾಹೇಬರಿಗೆ ನಾವು ಅತ್ಯಂತ ಗೌರವ.
ಇಷ್ಟೊಂದು ಅಚ್ಚುಕಟ್ಟಾಗಿ ಈ ಕಾರ್ಯಕ್ರಮ ನಡೀತದೆ ಅಂತಕ್ಕಂಥದ್ದು ಕೂಡ ನಮಗೂ ಕೂಡ ಅಷ್ಟು ಅನುಭವ ಕೂಡ ಇರಲಿಲ್ಲ.
ರವಿಶಂಕರ್ ಸರ್ ಅವರು, ಅವರಿಗೂ ಕೂಡ ನಾವು ಎಲ್ಲರ ಪರವಾಗಿ ಧಮ್ಮ ಸ್ವಾಗತವನ್ನು ಅರ್ಪಿಸುತ್ತಿದ್ದೇವೆ. ನಂಜನಗೂಡು ಶಾಸಕರಾದಂತಹ ಶ್ರೀಯುತ ದರ್ಶನ್ ಧ್ರುವನಾರಾಯಣ್ ಸಾಹೇಬರು ಜೋಡಿ ಎತ್ತುಗಳ ಥರ
ಜೊತೆಗೆ ದೀಪ ಹಚ್ಚಿದ್ದಾರೆ, ಜೊತೆಗೆ ಸಹಪಂಕ್ತಿ ಭೋಜನ ನಡೆಸಿದ್ದಾರೆ. ಇದೊಂದು ಸಾಮರಸ್ಯದ ಪಯಣ.
I extend my warm welcome to Ayushman Yatindra Siddaramaiah sir. MLC of
ವಿಶೇಷವಾದ ಅಭಿನಂದನೆಯನ್ನು ಹೇಳೋದಕ್ಕೆ ಬಯಸ್ತೇನೆ. 19 ವರ್ಷದ ನಂತರ.
ಇದು ಬಂತೇಜಿಗಳು, ಪೂಜ್ಯ ಬಂತೇಜಿ, ಇಲ್ಲಿ ಇಬ್ಬರು ಬಂತೇಜಿ ಇದ್ದಾರೆ. ಪೂಜನೀಯ ಬಂತೆ ಅವರು ಬಿಕ್ಕುಣಿ ಮತ್ತು ಇನ್ನೊಬ್ಬ ಬಂತೆ ನಮ್ಮ ಜೊತೆಯಲ್ಲಿ ನಿರಂತರವಾಗಿ.
ಹಾಗೇನೆ ಬುದ್ಧರಣೆಗೆ ಮಣಗಳ್ಳಿ ನಮ್ಮ ಶ್ರೀನಿವಾಸ್ ರವರ ಕೃತಿ ಕೂಡ ಇವತ್ತು ಬಿಡುಗಡೆ ಆಗ್ತಾ. ಘನತವೆತ್ತ ಮಾನ್ಯ ಮುಖ್ಯಮಂತ್ರಿಗಳಿಗೆ ಶ್ರೀಯುತ ಪುರುಷೋತ್ತಮ ಅವರು ಮತ್ತು ಜ್ಞಾನಪ್ರಕಾಶ್ ಸ್ವಾಮೀಜಿಯವರು ಈ ಸಮ್ಮೇಳನದ ಪರವಾಗಿ ಮೆಮೊರಂಡಮ್ ಅನ್ನು ಕೊಡ್ತಿದ್ದಾರೆ. ಎಲ್ಲರೂ ಕೂಡ ಒಕ್ಕೊರಳಿನಿಂದ ಅವರಿಗೆ ಚಪ್ಪಾಳೆಗಳ ಮೂಲಕ ಇನ್ನು ಮುಂದೆ ಬರ್ತಕ್ಕಂಥ ಹಿಂದೂ, ಕ್ರೈಸ್ತ, ಮುಸಲ್ಮಾನ, ಪಾರಸಿಕ, ಜೈನ, ಬೌದ್ಧರು ಧ್ಯಾನ.